ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಖಾಂಡವವನ ದಹನಕ್ಕಾಗಿ ಅಗ್ನಿಯು ಕೃಷ್ಣಾರ್ಜುನರನ್ನು ಪ್ರಾರ್ಥಿಸಿದುದು. ಶ್ವೇತಕಿ ರಾಜೋಪಾಖ್ಯಾನವು. ಶ್ವೇತಕಿಯ ಯಜ್ಞದಲ್ಲಿ ಮಿತಿಮೀರಿ ಹವಿಸ್ಸನ್ನು ಭುಜಿಸಿದ ಅಗ್ನಿಗೆ ಅಜೀರ್ಣ ವ್ಯಾಧಿ ಹಿಡಿಯಲು ಅದರ ಪರಿಹಾರಕ್ಕಾಗಿ ಬ್ರಹ್ಮನು ಖಾಂಡವ ಭಕ್ಷಣವನ್ನು ವಿಧಿಸಿದುದು ಎಂಬ 249ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಆ ಬ್ರಾಹ್ಮಣನು ಅಲ್ಲಿದ್ದ ಕೃಷ್ಣಾರ್ಜುನರನ್ನು ಕುರಿತು, ವೀರರೇ, ನಾನು ನಿಮ್ಮಿಂದ ಒಂದು ಸಹಾಯವನ್ನು ಕೋರುವೆನು. ನೀವು ಅದನ್ನು ನಡೆಸಿಕೊಟ್ಟು ನನ್ನನ್ನು ತೃಪ್ತಿಗೊಳಿಸಬೇಕು. ನಾನು ಬ್ರಾಹ್ಮಣನು, ಅಧಿಕವಾಗಿ ಆಹಾರವನ್ನು ಭುಜಿಸತಕ್ಕವನು. ಆದರೆ ನನಗೆ ಯಾವಾಗಲೂ ಅಷ್ಟು ಆಹಾರವು ದೊರೆಯುವುದಿಲ್ಲ ಎಂದನು. ಅದಕ್ಕೆ ಕೃಷ್ಣಾರ್ಜುನರು, ಓ ಬ್ರಾಹ್ಮಣ, ನೀನು ಎಂತಹ ಆಹಾರದಿಂದ ತೃಪ್ತನಾಗುವೆಯೋ ಅಂತಹ ಮೃಷ್ಟಾನ್ನಗಳನ್ನೆಲ್ಲ ಒದಗಿಸುವುದಕ್ಕೆ ನಾವು ಸಿದ್ಧರಾಗಿರುವೆವು ಎಂದರು. ಆಗ ಅಗ್ನಿಯು, ನನಗೆ ಅನ್ನದ ಮೇಲೆ ಅಭಿರುಚಿಯಿಲ್ಲ. ಓ ಮಹಾತ್ಮರೇ, ನಾನು ಅಗ್ನಿ, ನನಗೆ ತಕ್ಕ ಆಹಾರವನ್ನು ಒದಗಿಸಿರಿ. ಈ ಖಾಂಡವ ವನವನ್ನು ಇಂದ್ರನು ರಕ್ಷಿಸುತ್ತಿರುವನು. ಅದರಿಂದ ನನಗೆ ಇದನ್ನು ದಹಿಸಲು ಸಾಧ್ಯವಿಲ್ಲದಿದೆ. ಅಲ್ಲದೆ ಇಂದ್ರನ ಸ್ನೇಹಿತನಾದ ತಕ್ಷಕನೆಂಬ ಸರ್ಪವು ತನ್ನ ಬಳಗದೊಡನೆ ಇಲ್ಲಿ ಯಾವಾಗಲೂ ವಾಸ ಮಾಡುತ್ತಿರುವನು. ಆತನಿಗಾಗಿಯೇ ಇಂದ್ರನು ವಜ್ರಪಾಣಿಯಾಗಿ ಈ ವನವನ್ನು ಕಾಯುತ್ತಿರುವನು. ತಕ್ಷಕನ ನೆಪದಿಂದ ಇನ್ನೂ ಹಲವು ಪ್ರಾಣಿಗಳು ಈ ವನದಲ್ಲಿ ಸುರಕ್ಷಿತವಾಗಿರುವವು. ನನಗೆ ಈ ವನವನ್ನು ದಹಿಸುವ ಕೋರಿಕೆಯಿದ್ದರೂ ಇಂದ್ರನ ತೇಜೋಬಲದಿಂದ ಅದು ಸಾಧ್ಯವಿಲ್ಲದಿದೆ. ನಾನು ಉರಿಯುತ್ತಿರುವುದನ್ನು ಕಂಡೊಡನೆ ಆತನು ಮೇಘದಿಂದ ಜಲವನ್ನು ವರ್ಷಿಸುವನು. ಆದುದರಿಂದ ನಾನು ಅದನ್ನು ದಹಿಸುವುದಕ್ಕೆ ಪ್ರಾರಂಭಿಸಿದರೂ ಪೂರ್ತಿಯಾಗಿ ಅದನ್ನು ದಹಿಸಲು ಅಶಕ್ತನಾಗಿರುವೆನು. ಇಂತಹ ನಾನು ಅಸ್ತ್ರವಿದರಾದ ನಿಮ್ಮ ಸಹಾಯ ಬಲದಿಂದ ಈ ಖಾಂಡವ ವನವನ್ನು ದಹಿಸಬೇಕೆಂದು ಕೋರುವೆನು. ಇದೇ ನಾನು ಯಾಚಿಸುವ ಅನ್ನವು. ನೀವಿಬ್ಬರೂ ಉತ್ತಮಾಸ್ತ್ರಗಳನ್ನು ಬಲ್ಲವರಾದುದರಿಂದ ನಾನು ಈ ವನಭಕ್ಷಣಕ್ಕೆ ಪ್ರಾರಂಭಿಸಿದಾಗ ಇಂದ್ರನ ಜಲಧಾರೆಗಳು ನನ್ನ ಮೇಲೆ ಬೀಳದಂತೆಯೂ ಯಾವ ಪ್ರಾಣಿಗಳು ತಪ್ಪಿಸಿಕೊಂಡು ಹೋಗದಂತೆಯೂ ತಡೆಯಬೇಕು ಎಂದನು. ಆಗ ಜನಮೇಜಯನು ವೈಶಂಪಾಯನನ್ನು ಕುರಿತು, ಓ ಬ್ರಾಹ್ಮಣೋತ್ತಮ, ಇಂದ್ರನಿಂದ ರಕ್ಷಿತವಾಗಿ ನಾನಾ ಬಗೆಯ ಜಂತುಗಳಿಂದ ಕೂಡಿದ ಖಾಂಡವ ವನವನ್ನು ದಹಿಸಲು ಅಗ್ನಿಯು ಅಪೇಕ್ಷಿಸುವುದೇಕೆ?
ಅಗ್ನಿಯು ಅಂತಹ ಅಧಿಕ ಕೋಪದಿಂದ ಖಾಂಡವ ವನವನ್ನು ದಹಿಸುವುದಕ್ಕೆ ಪ್ರಬಲ ಕಾರಣವಿದ್ದೇ ಇರಬೇಕೆಂದು ನನಗೆ ತೋರುವುದು. ಆ ಖಾಂಡವ ವನ ದಹನವು ಹೇಗೆ ನಡೆಯಿತು, ಆ ವಿವರವೆಲ್ಲವನ್ನು ನನಗೆ ವಿಸ್ತಾರವಾಗಿ ತಿಳಿಸು ಎಂದನು. ಅದಕ್ಕೆ ವೈಶಂಪಾಯನನು, ಜನಮೇಜಯ ರಾಜ, ಪುರಾಣ ಪ್ರೋಕ್ತವಾದ ಆ ಕಥೆಯನ್ನು ವಿಸ್ತಾರವಾಗಿ ತಿಳಿಸುವೆನು ಕೇಳು. ಶ್ವೇತಕಿ ಎಂಬ ಪ್ರಸಿದ್ಧ ರಾಜನೊಬ್ಬನಿದ್ದನೆಂದು ಕೇಳಿರುವೆಯಷ್ಟೇ. ಆತನು ಇಂದ್ರ ಸಮಾನನು, ಬಹಳ ಪ್ರಸಿದ್ಧನು, ಬಲ ಪರಾಕ್ರಮ ಸಂಪನ್ನನು, ಶಾಸ್ತ್ರೋಕ್ತ ವಿಧಿಗನುಸಾರವಾಗಿ ಹಲವು ಯಾಗಗಳನ್ನು ಮಾಡಿದವನು, ದಾನದಲ್ಲಿಯೂ ಅಸಮಾನನು, ಮಹಾಧೀಮಂತನು. ಆ ರಾಜನು 12 ವರ್ಷಗಳು ನಡೆಸತಕ್ಕ ಒಂದು ಮಹಾಯಜ್ಞಕ್ಕೆ ದೀಕ್ಷೆ ವಹಿಸಿದನು. ಆತನ ಯಾಗದಲ್ಲಿ ಸಾವಿರಾರು ಮಂದಿ ಮಹರ್ಷಿಗಳು, ವೇದವೇದಾಂತ ವಿದರಾದ ಬ್ರಾಹ್ಮಣರು ಯಾವಾಗಲೂ ನೆರೆಯುತ್ತಿದ್ದರು. ಆತನು ಭೂರಿ ದಕ್ಷಿಣೆಗಳೊಡನೆ ಹಲವು ಯಜ್ಞಗಳನ್ನು, ಮಹಾಯಜ್ಞಗಳನ್ನು ಮಾಡಿದನು. ಆತನ ಬುದ್ಧಿಯು ಪ್ರತಿದಿನವೂ ಯಾಗ ಕರ್ಮಗಳನ್ನು ಮಾಡುವುದರಲ್ಲಿಯೂ ಮಹಾದಾನಗಳನ್ನು ಮಾಡುವುದರಲ್ಲಿಯೂ ಪ್ರವರ್ತಿಸುತ್ತಿದ್ದಿತೇ ಹೊರತು ಬೇರೆ ಯಾವ ಮಾರ್ಗಕ್ಕೂ ಹೋಗುತ್ತಿರಲಿಲ್ಲ. ಆತನು ಋತ್ವಿಜರೊಡನೆ ಯಾಗ ಮಾಡುತ್ತಿರಲು ಬಹುಕಾಲದ ಮೇಲೆ ಆ ಋತ್ವಿಜರು ಹೊಗೆಯಿಂದ ಕಣ್ಣುಗೆಟ್ಟು ಬಲಹೀನರಾಗಿ ಆ ರಾಜನನ್ನು ಬಿಟ್ಟು ಹೊರಟು ಹೋದರು. ಆ ರಾಜನು ಅವರನ್ನು ಎಷ್ಟು ಬೇಡಿಕೊಂಡರೂ ಕಣ್ಣು ಕೆಟ್ಟು ಹೋಗಿದ್ದುದರಿಂದ ಅವರು ತಿರುಗಿ ಯಾಗಕ್ಕೆ ಬಾರದಿದ್ದರು. ಆಗ ರಾಜನು ಅವರ ಅನುಮತಿಯನ್ನು ಪಡೆದು ಬೇರೆ ಕೆಲವರನ್ನು ಋತ್ವಿಜರನ್ನಾಗಿ ಮಾಡಿಕೊಂಡು ಆ ಸತ್ರಯಾಗವನ್ನು ಮುಗಿಸಿಬಿಟ್ಟನು. ಸದಾ ಯಾಗಶೀಲನಾಗಿದ್ದ ಆತನು ಸ್ವಲ್ಪ ಕಾಲದ ಮೇಲೆ 100 ಸಂವತ್ಸರ ಕಾಲ ಮಾಡಬೇಕಾದ ಬೇರೊಂದು ಸತ್ರಯಾಗವನ್ನು ಮಾಡಲು ಅಪೇಕ್ಷಿಸಿದನು. ಆದರೆ ಋತ್ವಿಜರು ಯಾರೂ ಅದಕ್ಕೆ ಸಮ್ಮತಿಸಲಿಲ್ಲ. ಮಹಾಯಶಸ್ವಿಯಾದ ಆ ರಾಜನು ಸಪರಿವಾರನಾಗಿ ಬಂದು ಬಾರಿ ಬಾರಿಗೂ ಅವರಿಗೆ ನಮಸ್ಕರಿಸಿದನು. ಅವರೊಡನೆ ವಿನಯ ವಾಕ್ಯಗಳನ್ನಾಡಿದನು. ಅವರು ಕೋರಿದುದನ್ನೆಲ್ಲ ಕೊಟ್ಟನು. ಹಲವು ಬಾರಿ ಎಲ್ಲ ಋತ್ವಿಜರನ್ನು ಬೇಡಿಕೊಂಡನು. ಆದರೇನು, ಆ ಋತ್ವಿಜರಾರು ಆತನ ಕೋರಿಕೆಯನ್ನು ಈಡೇರಿಸಲಿಲ್ಲ. ಆಗ ಆ ರಾಜರ್ಷಿಗೆ ಕೋಪವು ಬಂದು ಆಶ್ರಮದಲ್ಲಿರುವ ಆ ಋತ್ವಿಜರನ್ನು ಕುರಿತು, ಓ ಬ್ರಾಹ್ಮಣರೇ, ನಾನೇನು ಪತಿತನೇ? ನಿಮ್ಮ ಶುಶ್ರೂಷೆ ಮಾಡಲಾರದವನೇ? ನಿಮ್ಮ ಸೇವೆಗೆ ನಾನು ಅನರ್ಹನೇ? ಹಾಗಿದ್ದರೆ ನೀವು ಸ್ವಲ್ಪವೂ ಯೋಚಿಸದೆ ನನ್ನನ್ನು ತ್ಯಜಿಸಬಹುದಾಗಿದ್ದಿತು. ನಾನು ಅಂಥವನಲ್ಲದಿದ್ದರೂ ನನಗೆ ಯಾಗದಲ್ಲಿದ್ದ ಅಪೇಕ್ಷೆಯನ್ನು ನೀವು ಕೆಡಿಸಿ ನಿಷ್ಕಾರಣವಾಗಿ ನನ್ನನ್ನು ತಿರಸ್ಕರಿಸುವುದು ನಿಮಗೆ ಯೋಗ್ಯವಲ್ಲ. ಬ್ರಾಹ್ಮಣರೇ, ಈಗ ನಾನು ನಿಮ್ಮಲ್ಲಿ ಶರಣಾಗತನಾಗಿರುವೆನು. ನನ್ನನ್ನು ಅನುಗ್ರಹಿಸಿರಿ. ಕಾರ್ಯಾರ್ಥಿಯಾದ ನಾನು ನಿಮ್ಮನ್ನು ಮೃದುವಾಕ್ಯಗಳಿಂದಲೂ ದಾನಾದಿಗಳಿಂದಲೂ ಸಂತೋಷಗೊಳಿಸಿ ದೈನ್ಯದಿಂದ ಬೇಡಿಕೊಳ್ಳುತ್ತಿರುವೆನು. ನೀವು ನನಗೆ ಸಹಾಯ ಮಾಡಿಯೇ ತೀರಬೇಕು. ಹಾಗಲ್ಲದೆ ದ್ವೇಷ ಕಾರಣದಿಂದ ನೀವು ನನ್ನನ್ನು ತ್ಯಜಿಸಿದರೆ ನಾನು ಯಜ್ಞಗಳನ್ನು ಮಾಡಿಸಲು ಬೇರೆ ಋತ್ವಿಜರ ಬಳಿಗೆ ಹೋಗುವೆನು ಎಂದನು. ಆಗಲೂ ಯಾಜಕರು ತಮಗೆ ರಾಜನಿಂದ ಯಜ್ಞವನ್ನು ಮಾಡಿಸುವುದಕ್ಕೆ ಶಕ್ಯವಿಲ್ಲವೆಂದರಿತು ರಾಜನನ್ನು ಕುರಿತು ಕೋಪದಿಂದ, ರಾಜ, ನಿನಗೆ ಮೇಲೆ ಮೇಲೆ ಯಾಗದ ಹುಚ್ಚು ಏರುತ್ತಲೇ ಇರುವುದು. ನಿನ್ನಿಂದ ಯಾವಾಗಲೂ ಆ ಕ್ರಿಯೆಗಳನ್ನು ಮಾಡಿಸಿ ನಾವು ಬಹಳ ಆಯಾಸಗೊಂಡಿರುವೆವು. ಆದುದರಿಂದ ನೀನು ನಮ್ಮನ್ನು ಬಿಟ್ಟುಕೊಡು. ದುಡುಕಿನಿಂದ ನಿನಗೆ ಬುದ್ಧಿ ಭ್ರಮಣವಾದಂತಿದೆ. ನೀನು ರುದ್ರನ ಬಳಿಗೆ ಹೋಗು, ಆತನೇ ನಿನ್ನಿಂದ ಯಜ್ಞವನ್ನು ಮಾಡಿಸುವನು ಎಂದರು. ಅವರು ಹೀಗೆ ನಿರಾಕರಿಸಿ ಮಾತನಾಡಿದುದನ್ನು ಕೇಳಿ ಶ್ವೇತಕಿಯು ಕೋಪದಿಂದ ಕೈಲಾಸ ಪರ್ವತಕ್ಕೆ ಹೋಗಿ ಅಲ್ಲಿ ಉಗ್ರವಾದ ತಪಸ್ಸನ್ನು ಹಿಡಿದು ನಿಂತನು. ಆತನು ನಿಯಮದಿಂದಲೂ ಉಪವಾಸದಿಂದಲೂ ಮತ್ತು ಕಠಿಣ ವ್ರತಗಳಿಂದಲೂ ಬಹುಕಾಲದವರೆಗೆ ಶಿವನನ್ನು ಆರಾಧಿಸುತ್ತಿದ್ದನು. ಕೆಲವು ದಿನಗಳು 12ನೆಯ ಮುಹೂರ್ತದಲ್ಲಿಯೂ ಕೆಲವು ದಿನಗಳು 16ನೆಯ ಮುಹೂರ್ತದಲ್ಲಿಯೂ ಕಂದಮೂಲ ಫಲಗಳನ್ನೇ ಆಹಾರವಾಗಿ ಸೇವಿಸುತ್ತಿದ್ದನು. ಮನಸ್ಸನ್ನು ಧ್ಯಾನದಲ್ಲಿಯೇ ಲೀನ ಮಾಡಿ 6 ತಿಂಗಳವರೆಗೆ ಕೈಗಳನ್ನು ಮೇಲಕ್ಕೆತ್ತಿಕೊಂಡು ಎವೆ ಮುಚ್ಚದೆ ಒಂದು ಮರದ ತುಂಡಿನಂತೆ ಕದಲದೆ ನಿಂತಿದ್ದನು. ಆತನ ತಪಸ್ಸಿಗೆ ಭಗವಂತನಾದ ಶಂಕರನು ಮೆಚ್ಚಿ ಆತನಿಗೆ ಪ್ರತ್ಯಕ್ಷನಾಗಿ ಇಂಪಾದ ಗಂಭೀರ ವಾಕ್ಯಗಳಿಂದ, ಓ ಪುರುಷ ಸಿಂಹ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದೆನು. ನಿನಗೆ ಶುಭವಾಗಲಿ. ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಆಗ ರಾಜನು ಆ ಮಹಾತ್ಮನಿಗೆ ನಮಸ್ಕರಿಸಿ, ದೇವದೇವೇಶ, ನೀನು ಸರ್ವಲೋಕವಂದ್ಯನು, ಸರ್ವಶಕ್ತನು. ಭಗವಂತನಾದ ನಿನಗೆ ನನ್ನಲ್ಲಿ ಪ್ರೀತಿ ಇದ್ದರೆ ನೀನೇ ನನ್ನಿಂದ ಯಾಗವನ್ನು ಮಾಡಿಸಬೇಕು ಎಂದನು. ಅದನ್ನು ಕೇಳಿ ರುದ್ರನು ಸಂತೋಷದಿಂದ ಹಸನ್ಮುಖನಾಗಿ, ರಾಜ, ಯಾಗ ಮಾಡಿಸುವುದು ನನ್ನ ಕೆಲಸವಲ್ಲ. ನೀನಾದರೂ ಈ ವರವನ್ನು ಅಪೇಕ್ಷಿಸಿ ದೊಡ್ಡ ತಪಸ್ಸನ್ನು ಮಾಡಿರುವೆ. ಇರಲಿ, ಚಿಂತೆಯಿಲ್ಲ. ನನ್ನದೊಂದು ಸಮಯವುಂಟು. ಅದರಂತೆ ನಡೆದರೆ ನಿನ್ನಿಂದ ಯಾಗವನ್ನು ಮಾಡಿಸುವೆನು. 12 ವರ್ಷಗಳವರೆಗೆ ನೀನು ಬ್ರಹ್ಮಚರ್ಯ ನಿಯಮದಿಂದ ಅಗ್ನಿಗೆ ಆಜ್ಯವನ್ನು ಸುರಿದು ಆತನನ್ನು ತೃಪ್ತಿಪಡಿಸಿದರೆ ನೀನು ಅಪೇಕ್ಷಿಸುವ ವರವನ್ನು ನನ್ನಿಂದ ಪಡೆಯಬಹುದು ಎಂದನು. ರಾಜನು ಶೂಲಪಾಣಿಯು ಹೇಳಿದಂತೆಯೇ ಮಾಡಿದನು. 12 ವರ್ಷಗಳು ಕಾಲವು ಪೂರ್ತಿಯಾದ ಮೇಲೆ ಲೋಕಪೂಜ್ಯನಾದ ಮಹೇಶ್ವರನು ತಿರುಗಿ ಬಂದು ಆ ರಾಜಶ್ರೇಷ್ಠನನ್ನು ಕುರಿತು ಅತ್ಯಂತ ಪ್ರೀತಿಯಿಂದ, ರಾಜಶ್ರೇಷ್ಠ, ನಿನ್ನ ಕರ್ಮದಿಂದ ನಾನು ಸಂತುಷ್ಟನಾದೆನು. ಯಜ್ಞ ಮಾಡಿಸುವುದು ಬ್ರಾಹ್ಮಣರಿಗೆ ವಿದ್ಯುಕ್ತವಾದ ಕಾರ್ಯವಾದುದರಿಂದ ನನ್ನ ನಿಜ ರೂಪದಿಂದ ನಾನೇ ನಿನಗೆ ಯಾಗವನ್ನು ಮಾಡಿಸಲಾರೆನು. ಭೂಲೋಕದಲ್ಲಿ ನನ್ನ ಅಂಶದವನು ಮಹಾತ್ಮನು ಮಹಾ ತೇಜಸ್ವಿಯೂ ಆದ ದೂರ್ವಾಸನೆಂಬ ಬ್ರಾಹ್ಮಣೋತ್ತಮನು ನನ್ನ ಆಜ್ಞೆಯಿಂದ ನಿನ್ನಿಂದ ಯಾಗವನ್ನು ಮಾಡಿಸುವನು. ಆದುದರಿಂದ ಸಂಭಾರಗಳನ್ನು ಸಿದ್ಧಪಡಿಸು ಎಂದನು.
ಅದರಂತೆ ಯಜ್ಞ ಸಂಭಾರಗಳನ್ನು ಸಿದ್ಧಪಡಿಸಿದ ಮೇಲೆ ಶ್ವೇತಕೆಯು ರುದ್ರನ ಬಳಿಗೆ ಹೋಗಿ ಪ್ರಣಾಮ ಮಾಡಿ ಕೈಮುಗಿದು ನಿಂತುಕೊಂಡು, ಓ ಮಹಾದೇವ, ನಿನ್ನ ಅನುಗ್ರಹದಿಂದ ಸಕಲ ಸಂಭಾರಗಳನ್ನು ಉಪಕರಣಗಳನ್ನು ಸಿದ್ಧಪಡಿಸಿರುವೆನು. ನಾಳೆಯೇ ನನಗೆ ಯಾಗದೀಕ್ಷೆಯಾಗುವಂತೆ ಮಾಡಿಸು ಎಂದನು. ಆಗ ರುದ್ರನು ದೂರ್ವಾಸನನ್ನು ಕರೆದು, ಬ್ರಾಹ್ಮಣೋತ್ತಮ, ಈ ಶ್ವೇತಕಿಯು ಮಹಾತ್ಮನು, ನೀನು ಈ ರಾಜನಿಂದ ಯಾಗವನ್ನು ಮಾಡಿಸು ಎಂದನು. ಅದಕ್ಕೆ ದೂರ್ವಾಸನು ಹಾಗೆಯೇ ಆಗಲೆಂದು ಒಪ್ಪಿದನು. ಆಮೇಲೆ ಆ ರಾಜನ ಸತ್ರ ಯಾಗವು ವಿದ್ಯುತ್ ಪ್ರಕಾರವಾಗಿ ಕಾಲಕ್ರಮದಿಂದ ಅಪಾರವಾದ ಭೂರಿ ದಕ್ಷಿಣೆಗಳೊಡನೆ ನಡೆಯಿತು. ಯಾಗವು ಮುಗಿದ ಮೇಲೆ ಆ ಯಜ್ಞದಲ್ಲಿ ದೀಕ್ಷೆ ವಹಿಸಿದ್ದ ಋತ್ವಿಜರು, ಮಹಾ ತೇಜಸ್ವಿಗಳಾದ ಸದಸ್ಯರೇ ಮುಂತಾದವರು ದೂರ್ವಾಸನಿಂದ ಅಪ್ಪಣೆ ಪಡೆದು ಹೊರಟು ಹೋದರು. ಆಮೇಲೆ ಆ ಮಹಾರಾಜನು ವೇದಪಾರಂಗತರಾದ ಬ್ರಾಹ್ಮಣರಿಂದ ಪೂಜಿತನಾಗಿ ತನ್ನ ನಗರಕ್ಕೆ ಹೊರಟನು. ಆಗ ಒಂದೇ ಜನರು ಸ್ತುತಿಸುತ್ತಿದ್ದರು, ನಗರ ಜನರು ಅಭಿನಂದಿಸುತ್ತಿದ್ದರು. ಹೀಗೆ ಆ ಶ್ವೇತಕಿಯು ಸಕಲ ಜನ ಸನ್ಮಾನಿತನಾಗಿ ಬಹುಕಾಲದ ಮೇಲೆ ಋತ್ವಿಜರೊಡನೆಯೂ ಸದಸ್ಯರೊಡನೆಯೂ ಸ್ವರ್ಗಕ್ಕೆ ಹೋದನು. ಆತನ ಸತ್ರಯಾಗದಲ್ಲಿ 12 ವರ್ಷಗಳವರೆಗೆ ಅಗ್ನಿಯು ಹವಿಸ್ಸನ್ನು ಸೇವಿಸುತ್ತಿದ್ದನು. ಏಕಮನಸ್ಕನಾಗಿ ಆತನು ಮಾಡಿದ ಆ ಯಜ್ಞಕರ್ಮದಲ್ಲಿ ಒಂದೇ ಸಮವಾಗಿ ಸುರಿದ ಆಜ್ಯ ಧಾರೆಗಳಿಂದಲೂ ಇತರ ಹವಿಸ್ಸುಗಳಿಂದಲೂ ಅಗ್ನಿಗೆ ಅಜೀರ್ಣವಾಯಿತು. ಆಮೇಲೆ ಆತನಿಗೆ ಹವಿಸ್ಸುಗಳನ್ನು ಕೈಗೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ. ಅಗ್ನಿಯ ದೇಹವು ಬಿಳುಪಾಗಿ ಕಾಂತಿಗೊಂದಿತು. ಆತನು ಪ್ರಕಾಶಹೀನನು, ವಿಕಾರ ಸ್ವರೂಪನು ಆಗುತ್ತಾ ಬಂದನು. ಹೀಗೆ ತಾನು ಕಾಂತಿಹೀನನಾದುದನ್ನು ತಿಳಿದು ಅಗ್ನಿಯು ಬ್ರಹ್ಮಲೋಕಕ್ಕೆ ಹೋಗಿ ಅಲ್ಲಿ ಕುಳಿತಿರುವ ಬ್ರಹ್ಮದೇವನನ್ನು ನೋಡಿ, ಮಹಾತ್ಮ, ಶ್ವೇತಕಿ ರಾಜನು ನನಗೆ ದೀರ್ಘಕಾಲದ ಯಜ್ಞದಿಂದ ಅಧಿಕ ಭೋಜನ ಮಾಡಿಸಿದನು. ಅದರಿಂದ ನನಗೆ ಅರುಚಿಯು ಹೆಚ್ಚಿದೆ. ಅದನ್ನು ಗುಣಪಡಿಸಿಕೊಳ್ಳಲು ನನಗೆ ಶಕ್ಯವಿಲ್ಲದಿದೆ. ಜಗತ್ಪ್ರಭು, ನನ್ನ ತೇಜಸ್ಸು ಕುಂದುತ್ತಿದೆ. ನಿನ್ನ ಅನುಗ್ರಹದಿಂದಲೇ ಈಗ ನಾನು ನನ್ನ ಸಹಜ ಶಕ್ತಿಯನ್ನು ಪಡೆಯಬೇಕಾಗಿದೆ. ಆದುದರಿಂದ ನನ್ನನ್ನು ಅನುಗ್ರಹಿಸು ಎಂದನು. ಸೃಷ್ಟಿಕರ್ತನಾದ ಬ್ರಹ್ಮನು ಅದನ್ನು ಕೇಳಿ ಮಂದಹಾಸ ವದನನಾಗಿ ಅಗ್ನಿಯನ್ನು ಕುರಿತು, ವೈಶ್ವಾನರ, ನೀನು 12 ವರ್ಷಗಳವರೆಗೆ ಎಡಬಿಡದೆ ಧಾರೆಯಾಗಿ ಸುರಿಯುತ್ತಿದ್ದ ತುಪ್ಪವನ್ನು ಇತರ ಹವಿಸ್ಸನ್ನು ಉಪಯೋಗಿಸುವುದರಿಂದ ನಿನಗೆ ಈ ಅಜೀರ್ಣ ವ್ಯಾಧಿಯು ಬಂದಿರುವುದು. ಹವ್ಯವಾಹನ, ಇದಕ್ಕಾಗಿ ನೀನು ವ್ಯಸನ ಪಡದಿರು. ತಕ್ಕ ಸಮಯದಲ್ಲಿ ನಿನ್ನ ವ್ಯಾಧಿಯನ್ನು ನಿವಾರಣೆ ಮಾಡುವೆನು. ಹಿಂದೆ ದೇವತೆಗಳಿಗಾಗಿ ನೀನೇ ಸುಟ್ಟು ಬೂದಿ ಮಾಡಿದ ಖಾಂಡವವನವು ಈಗ ದೇವಶತ್ರುಗಳ ಆವಾಸ ಸ್ಥಳವಾಗಿ ಅತ್ಯಂತ ಭಯಂಕರವಾಗಿದೆ. ಅಲ್ಲಿ ಸಕಲ ಪ್ರಾಣಿಗಳು ವಾಸ ಮಾಡುತ್ತಿರುವವು. ಅವುಗಳ ಕೊಬ್ಬನ್ನು ತಿಂದು ತೃಪ್ತನಾದರೆ ಆಗ ನೀನು ನಿನ್ನ ಪೂರ್ವ ಸ್ಥಿತಿಯನ್ನು ಹೊಂದುವೆ. ನೀನು ಈಗಲೇ ಆ ವನವನ್ನು ದಹಿಸುವುದಕ್ಕೆ ಹೊರಡು.
ಈ ಬಾಧೆಯು ನಿವೃತ್ತವಾಗುವುದು ಎಂದನು. ಬ್ರಹ್ಮನ ಬಾಯಿಂದ ಹೊರಟ ಆ ಮಾತುಗಳನ್ನು ಕೇಳಿ ಅಗ್ನಿಯು ವೇಗದಿಂದ ಹೊರಟು ಖಾಂಡವ ವನವನ್ನು ಸೇರಿದನು. ಒಡನೆ ವಾಯುವಿನಿಂದ ಪ್ರೇರಿತನಾಗಿ ಆತನು ತನ್ನ ಶಕ್ತಿಯೆಲ್ಲವನ್ನು ಪ್ರಯೋಗಿಸಿ ಜ್ವಲಿಸಿದನು. ಆ ಖಾಂಡವ ವನವು ಉರಿಯುತ್ತಿರುವಾಗ ಅಲ್ಲಿರುವ ಪ್ರಾಣಿಗಳೆಲ್ಲ ಭಯಪಟ್ಟು ಆ ಬೆಂಕಿಯನ್ನು ಆರಿಸಲು ಪ್ರಯಾಸಪಟ್ಟವು. ಅಲ್ಲಿದ್ದ ಕಾಡಾನೆಗಳು 100,000 ಸಂಖ್ಯೆಯಿಂದ ಒಟ್ಟುಗೂಡಿ ತಮ್ಮ ಸೊಂಡಿಲುಗಳಿಂದ ನೀರನ್ನು ತಂದು ಸುರಿದು ಅಗ್ನಿಯನ್ನು ಆರಿಸಿಬಿಟ್ಟವು. ಸಹಸ್ರ ಪಣೆಗಳುಳ್ಳ ಸರ್ಪಗಳು ತಮ್ಮ ಹೆಡೆಗಳಲ್ಲಿ ನೀರನ್ನು ತಂದು ಅಗ್ನಿಗೆ ಚೆಲ್ಲಿದವು. ಹಾಗೆಯೇ ಇತರ ಪ್ರಾಣಿಗಳು ನಾನಾ ಬಗೆಯ ಸಾಧನಗಳಿಂದಲೂ ಪ್ರಯತ್ನಗಳಿಂದಲೂ ಅಗ್ನಿಯನ್ನು ಬಹುಶೀಘ್ರದಲ್ಲಿ ಆರಿಸಿಬಿಟ್ಟವು. ಹೀಗೆ ಆ ಅಗ್ನಿಯು ಖಾಂಡವ ವನವನ್ನು ಸುಡಲು 7 ಬಾರಿ ಪ್ರಯತ್ನಿಸಿದರೂ ಸಾಧ್ಯವಿಲ್ಲದೆ ಆಗಾಗಲೇ ನಂದಿ ಹೋಗುತ್ತಾ ಬಂದಿತು. ಇದು 249ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.